ಆತ್ಮೀಯ ಮಿತ್ರರೇ, ವೇದಾಂತಿಗಳೇ, ಧ್ಯಾನಿಗಳೇ, ನಿಮಗೆಲ್ಲ ವಂದನೆಗಳು ಮತ್ತು ಅಭಿನಂದನೆಗಳು. ಇಂದಿನ ಈ ವಿಡಿಯೋದಲ್ಲಿ ಭಗವತ್ಪಾದ ಶಂಕರಾಚಾರ್ಯರು ಬ್ರಹ್ಮ ಸತ್ಯ ಜಗನ್ಮಿಥ್ಯ ಅಂತ ಹೇಳ್ತಾರೆ. ಜೀವೋ ಬ್ರಹ್ಮ ಇವ ನಾಪರಃ ಅಂತ ವಿಷಯ ಹೇಳ್ತಾರೆ. ಬ್ರಹ್ಮ ಸತ್ಯ ಜಗನ್ಮಿಥ್ಯ ಜೀವೋ ಬ್ರಹ್ಮ ಇವ ನಾಪರಃ. ಹೇಗಿದು? ಇದು ಕೇಳಲಿಕ್ಕೆ ತುಂಬ ಚೆನ್ನಾಗಿದೆ ಮತ್ತು ಸತ್ಯನೂ ಹೌದು ಇದು. ಆದರೆ ಇದನ್ನು ಅರ್ಥ ಮಾಡ್ಕೊಳ್ಳೋದು ಹೇಗೆ ಅನ್ನೋದು. ಏನು ಹೇಳ್ತಾರೆ ಅಂತ ಕನ್ನಡದಲ್ಲಿ ನೋಡುವ. ಬ್ರಹ್ಮ ಒಂದೇ ಸತ್ಯ, ಈ ಜಗತ್ತು ಮಿಥ್ಯ ಮತ್ತು ಜೀವ ಮತ್ತು ಬ್ರಹ್ಮರಿಗೆ ಯಾವ ಭೇದವೂ ಇಲ್ಲ ಅಂತ ಹೇಳ್ತಾರೆ. ಬ್ರಹ್ಮ ಇರುವ ಸತ್ಯ ಅಂದರೆ ಬ್ರಹ್ಮ ಒಂದೇ. ನೀವು ಕಾಣುವ ಜಗತ್ತು, ನೀವು ಬದುಕುತ್ತಿರುವ ಜಗತ್ತು, ನೀವು ನೋಡುತ್ತಿರುವ ಜಗತ್ತು ಮಿಥ್ಯೆ ಮತ್ತು ಜೀವಾತ್ಮನಿಗೂ ಪರಮಾತ್ಮನಿಗೂ ಯಾವುದೇ ಭೇದ ಇಲ್ಲ, ಜೀವ ಬ್ರಹ್ಮರಲ್ಲಿ ಭೇದವಿಲ್ಲ ಅಂತ ಹೇಳ್ತಾರೆ. ಇದು ಉಪನಿಷತ್ತಿನ ಅತ್ಯಂತ ಮಹತ್ವವಾದ ತತ್ವ ಆಗಿದೆ. ಏನು ಹೇಳ್ತಾರೆ ಅಂತ ನೋಡೋಣ. ಈಗ ಜಗತ್ತು ಮಿಥ್ಯೆ ಹೇಗೆ? ಬ್ರಹ್ಮ ಸತ್ಯ, ಬ್ರಹ್ಮ ಅಂದರೆ ಪರಬ್ರಹ್ಮ ತತ್ವ, ಅಥವಾ ಒಂದು ದೇಹಕ್ಕೆ ಸಂಬಂಧಪಟ್ಟಂತೆ ನೋಡಿದಾಗ ಆತ್ಮತತ್ವ, ಪ್ರತ್ಯೇಗಾತ್ಮ ತತ್ವ ಅಂತ ಹೇಳ್ತೇವೆ, ಅದು ಸತ್ಯ ಅಂತ. ನೀವು ಇಡೀ ಲೋಕವನ್ನು ತಗೊಂಡಾಗ ಪರಬ್ರಹ್ಮ ಅನ್ನೋದು ಒಂದೇ ಸತ್ಯ, ಈ ಜಗತ್ತು ಸತ್ಯ ಅಲ್ಲ ಮಿಥ್ಯೆ ಅಂತ ಹೇಳ್ತಾರೆ. ನೀವು ದೇಹದ ಮಟ್ಟಕ್ಕೆ ತಗೊಂಡು ಬಂದಾಗ ಅದೇ ವಾಕ್ಯವನ್ನು ಆತ್ಮ ಮಾತ್ರ ಸತ್ಯ, ಈ ದೇಹ, ಮನಸ್ಸು, ಬುದ್ಧಿ ಇವೆಲ್ಲ ಮಿಥ್ಯೆ ಅಂತ ಹೇಳ್ತಾರೆ. ಒಂದು ಪಾಯಿಂಟ್. ಎರಡನೇ ಪಾಯಿಂಟಲ್ಲಿ ಹೇಳ್ತಾರೆ, ನಿನ್ನ ಜೀವನಿಗೂ ಪರಮಾತ್ಮನಿಗೂ ಯಾವುದೇ ವ್ಯತ್ಯಾಸ ಇಲ್ಲ, ಈ ಜೀವನೇ ಪರಮಾತ್ಮ ಅಂತ ತಿಳಿದುಕೋ, ನೀನೇ ಭಗವಂತ ಅಂತ ತಿಳಿದುಕೊಳ್ಳುವ ಮಟ್ಟದಲ್ಲಿ ನೀನು ಅರ್ಥ ಮಾಡಿಕೊಳ್ಬೇಕು ಅಂತ ಹೇಳ್ತಾರೆ. ಹೇಗೆ ಇದು ಸಾಧ್ಯ? ಇದನ್ನು ನಾವು ನೋಡಲಿಕ್ಕಾಗತ್ತೋ, ಇದನ್ನು ನಾವು ತಿಳ್ಕೊಳ್ಳಿಕ್ಕಾಗತ್ತೋ ಅಂದರೆ ಓಂಕಾರದ ಮೂಲಕ ತಿಳ್ಕೊಳ್ಬೋದು. ಓಂಕಾರ ನಮಗೆ ಹಿಂದಿನ ಕ್ಲಾಸಲ್ಲಿ ನಾವು ನೋಡಿದ್ದೇವೆ. ಓಂಕಾರದಲ್ಲಿ ಅ, ಉ ಮತ್ತು ಮ ಅನ್ನುವ ಮೂರು ಶಬ್ದಗಳಿವೆ. ಅ, ಉ, ಮ. ಆಮೇಲೆ ಅದಾದಮೇಲೆ ಕೊನೆಗೆ ಒಂದು ಸೈಲೆನ್ಸ್ ಇದೆ, ಸೈಲೆನ್ಸ್. ಈ ಅ, ಉ, ಮ ಅನ್ನುವ ಶಬ್ದ ಸೃಷ್ಟಿ, ಸ್ಥಿತಿ, ಲಯವನ್ನು ಸೂಚಿಸುತ್ತೆ. ಲಯದ ನಂತರ ಮತ್ತೆ ಏನೂ ಇಲ್ಲ.
ಸೈಲೆನ್ಸ್ ಇರುತ್ತೆ. ಸೃಷ್ಟಿ ಸ್ಥಿತಿ ಲಯ ಅಥವಾ ಜಾಗೃತ ಸ್ಥಿತಿ, ಸ್ವಪ್ನ ಸ್ಥಿತಿ, ಸುಷುಪ್ತಿ ಸ್ಥಿತಿ, ಅದರ ನಂತರ ಏನೂ ಇಲ್ಲ, ಪರಬ್ರಹ್ಮ ಸ್ಥಿತಿ ಅಂತ ನಾನು ಹಿಂದಿನ ಕ್ಲಾಸಲ್ಲಿ ಹೇಳಿದ್ದೆ. ಈಗ ಇದಕ್ಕೆ ನೋಡಿ, ಇವಾಗ ನಾವೀಗ ಮಾತಾಡ್ತಾ ಇದ್ದೇವೆ, ನಾನು ಮಾತಾಡ್ತಾ ಇದ್ದೇನೆ, ನೀವು ಕೇಳಿಸ್ಕೊಳ್ತಾ ಇದ್ದೀರಿ. ಈಗ ನಿಮ್ಮ ಎಲ್ಲ ಇಂದ್ರಿಯಗಳು ಎಚ್ಚೆತ್ತಿವೆ. ಅಂದರೆ ಏನು? 5 ಕರ್ಮೇಂದ್ರಿಯಗಳು, 5 ಜ್ಞಾನೇಂದ್ರಿಯಗಳು, ಮನಸ್ಸು, ಬುದ್ಧಿ, ಚಿತ್ತ, ಅಹಂಕಾರ ಎಲ್ಲವೂ ಚೇತನವಾಗಿದೆ, ಅಂದರೆ ಎಚ್ಚೆತ್ತುಕೊಂಡಿದೆ. ಇವಾಗ ಏನಾಗುತ್ತೆ, ನಮಗೆ ಕಣ್ಣಲ್ಲಿ ನಾವು ಜಗತ್ತು ನೋಡ್ತೇವೆ, ನಮ್ಮ ಮುಂದೆ ಜನ ಇದ್ದಾರೆ, ನಮ್ಮ ಮುಂದೆ ಬೇಕಾದಷ್ಟು ವಸ್ತುಗಳು ಇವೆ, ಹಾಗಾಗಿ ಇದೇ ಸತ್ಯ ಅಂತ ಸಹಜವಾಗಿ ನಮ್ಗನ್ಸತ್ತೆ, ಇದು ಸತ್ಯ ಅಂತ. ನಾವು ಕನಸಿಗೆ ಹೋದಾಗ, ಕನಸಿನಲ್ಲಿ ಹೋದಾಗ ನಮಗೆ ಪಂಚಕರ್ಮೇಂದ್ರಿಯಗಳು, ಪಂಚ ಜ್ಞಾನೇಂದ್ರಿಯಗಳು ಎಲ್ಲ ಇನ್ಯಾಕ್ಟಿವ್ ಆಗತ್ತೆ, ಮನಸ್ಸು ಮಾತ್ರ ಆ್ಯಕ್ಟಿವ್ ಆಗಿರುತ್ತೆ. ಆ ಮನಸ್ಸಿನ ಮೂಲಕ ನಾವು ಸ್ವಪ್ನ ಪ್ರಪಂಚವನ್ನು ನೋಡ್ತೇವೆ. ಸ್ವಪ್ನದಲ್ಲಿ ಯಾರ್ಯಾರನ್ನು ನೋಡ್ತೇವೆ, ನಮಗೆ ಗೊತ್ತಿದ್ದವರನ್ನು ನೋಡ್ತೇವೆ, ನಮಗೆ ಗೊತ್ತಿಲ್ಲದಿದ್ದವರನ್ನು ನೋಡ್ತೇವೆ, ಯಾರಲ್ಲೋ ಮಾತಾಡುವ ಹಾಗೆ ಅನ್ಸತ್ತೆ, ಅಥವಾ ಯಾರೋ ನಮ್ಮ ನೋಡಿಸ್ಕೊಂಡು ಬರುವ ಹಾಗೆ ಅನ್ಸತ್ತೆ, ಇಲ್ಲ ನಾವು ಓಡಿ ಹೋಗುವ ಹಾಗೆ ಅನ್ಸತ್ತೆ. ಸ್ವಪ್ನ ಕಾಲದಲ್ಲಿ ಸ್ವಪ್ನವೇ ಸತ್ಯ ಅನ್ಸತ್ತೆ. ನೀವು ಜಾಗೃತ ಕಾಲದಲ್ಲಿ ಜಾಗೃತ ಪ್ರಪಂಚವೇ ಸತ್ಯ ಅನ್ಸತ್ತೆ. ನೀವು ಕನಸು ಕಂಡಾಗ ಆಗಿನ ಸಮಯದಲ್ಲಿ ನಾವು ಜಾಗೃತ ಸ್ಥಿತಿಯಲ್ಲಿ ಏನು ನೋಡಿದ್ದೇವೋ ಅದು ಸತ್ಯ ಅಲ್ಲ, ಆವಾಗ ಕನಸೇ ಸತ್ಯ. ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ. ಈಗ ನಾವು ಮಾತಾಡ್ತಾ ಇದ್ದೇವೆ, ನೀವು ಕೇಳ್ತಾ ಇದ್ದೀರಿ, ನೀವು ಕೂತಿದ್ದೀರಿ, ಎಲ್ಲ ಹೌದು. ನೀವು ಕನಸಿಗೆ ಹೋದಾಗ, ರಾತ್ರಿ ಹೋಗಿ ಮಲಗಿದಾಗ ಈ ಜಾಗೃತಲ್ಲಿ ನಾವು ಮಾಡಿದ್ದು ಅದು ಸತ್ಯ ಅಲ್ಲ ಅಂತ ಕನಸು ಬಂದಾಗ ಕನಸೇ ಸತ್ಯ ಅನ್ಸುತ್ತೆ. ಕನಸಿನ ನಂತರ ನಾವು ಸುಷುಪ್ತಿ ಸ್ಥಿತಿಗೆ ಹೋದಾಗ, ಅಂದರೆ ಜಾಗೃತ ಸ್ಥಿತಿಯನ್ನೂ ಬಿಟ್ಟು ಕನಸನ್ನೂ ಬಿಟ್ಟು ಸುಷುಪ್ತಿಯಲ್ಲಿ ಹೋದಾಗ ಎಲ್ಲ ಕರ್ಮೇಂದ್ರಿಯಗಳು, ಎಲ್ಲ ಜ್ಞಾನೇಂದ್ರಿಯಗಳು, ಮನಸ್ಸು, ಬುದ್ಧಿ ಎಲ್ಲವೂ ಸ್ತಬ್ಧ ಆಗೋಗತ್ತೆ. ಆವಾಗ ಜಾಗೃತ ಪ್ರಪಂಚ ನಾವು ನೋಡಿದ್ದು ಸತ್ಯ ಅಲ್ಲ, ಕನಸಲ್ಲಿ ನೋಡಿದ್ದು ಸತ್ಯ ಅಲ್ಲ. ಸುಷುಪ್ತಿಯಲ್ಲಿ ನಾವಿದ್ದಾಗ ಅಲ್ಲಿ ಏನೂ ಇಲ್ಲ, ಅಲ್ಲಿ ಏನೂ ಕಾಣಿಸೋದು ಇಲ್ಲ, ಅಲ್ಲಿ ಯಾವ ನಾಲೆಜು ಸಿಗೋದು ಇಲ್ಲ.
ಸುಷುಪ್ತಿಯಲ್ಲಿ ನಾವು ಇದ್ದೆವು, ಗಾಢ ನಿದ್ದೆಯಲ್ಲಿ ನಾವು ಇದ್ದೆವು ಅಂತ ಗೊತ್ತಾಗೋದು ಯಾವಾಗ ಅಂದರೆ ಎದ್ದಾಗ. ನಾವು ಮತ್ತೆ ಜಾಗೃತ ಪ್ರಪಂಚಕ್ಕೆ ಬಂದಾಗ ನಮಗೆ, ಓ ನಿನ್ನೆ ತುಂಬ ಚೆನ್ನಾಗಿ ನಿದ್ದೆ ಬಂತಪ್ಪ, ನಂಗೆ ಯಾವ ಕನಸು ಬೀಳಲಿಲ್ಲ, ನಾನು ಎಲ್ಲಿ ಮಲಗಿದ್ದೆ ಅಂತ ಗೊತ್ತಾಗಿಲ್ಲ ಅಂತ ಹೇಳ್ತೇವೆ. ಹಾಗಾದರೆ ಈ ಮೂರು ಸ್ಥಿತಿಯನ್ನು ಗಮನಿಸೋನೊಬ್ಬ ಇದ್ದಾನೆ. ಈಗ ನಾನು ಮಾತಾಡ್ತಾ ಇದ್ದೇನೆ ಅಂತ ನನ್ನೊಳಗೆ ಯಾರಿಗೂ ಗೊತ್ತಾಗತ್ತೆ. ನೀವು ಹೇಳ್ಬೋದು ಮನಸ್ಸಿಗೆ ಗೊತ್ತಾಗತ್ತೆ ಸರ್, ಅದರಲ್ಲಿ ಏನು ದೊಡ್ಡ ವಿಷಯ. ಮನಸ್ಸು ಯೋಚನೆ ಮಾಡ್ತಾ ಇದೆ ಅಂತ ಯಾರಿಗೂ ಗೊತ್ತಾಗತ್ತೆ, ಬುದ್ಧಿಗೆ ಗೊತ್ತಾಗತ್ತೆ. ಬುದ್ಧಿನೂ ಒಬ್ಬ ನಾನು ಬುದ್ಧಿ ಉಪಯೋಗಿಸ್ತಾ ಇದ್ದೇನೆ ಅಂತ ಯಾರಿಗೂ ಗೊತ್ತಾಗತ್ತೆ, ಆತ್ಮನಿಗೆ ಗೊತ್ತಾಗತ್ತೆ. ನನ್ನ ಒಳಗಿರುವ ಆತ್ಮ ನನ್ನ ದೇಹವನ್ನು, ನನ್ನ ಇಂದ್ರಿಯಗಳನ್ನು, ನನ್ನ ಮನಸ್ಸನ್ನು, ನನ್ನ ಬುದ್ಧಿಯನ್ನು ಅರಿವನ್ನು ಬೆಳಕಿನ ಮೂಲಕ ಬೆಳಗುವುದರಿಂದ ನನ್ನ ಈ ಎಲ್ಲ ಇಂದ್ರಿಯಗಳು ಕೆಲಸ ಮಾಡ್ತವೆ. ಅದಿಲ್ಲದೆ ಹಾಗಾಗಿ ಆ ಅರಿವು ಅನ್ನೋದೇ ಬ್ರಹ್ಮ, ಅದು ಸತ್ಯ. ಯಾಕೆ ಅದು ಸತ್ಯ ಅಂದರೆ, ನಾನು ಎಚ್ಚರವಾಗಿರುವಾಗಲೂ ಆ ಪರಬ್ರಹ್ಮ ತತ್ವ ನನ್ನಲ್ಲಿ ಕೆಲಸ ಮಾಡ್ತಾ ಇದೆ, ಅರಿವನ್ನು ಕೊಡ್ತಾ ಇದೆ. ನಾನು ಕನಸಲ್ಲಿ ಇದ್ದಾಗಲೂ ನಾನು ಕನಸು ಕಾಣುವುದಕ್ಕೆ ಅದು ಚೇತನವಾಗಿ ಕೆಲಸ ಮಾಡುತ್ತೆ. ನಾನು ಸುಪ್ತಾವಸ್ಥೆಯಲ್ಲಿ ದೀರ್ಘ ನಿದ್ದೆಯಲ್ಲಿ ಅಂದರೆ ಡೀಪ್ ಸ್ಲೀಪಲ್ಲಿ ಇದ್ದಾಗಲೂ ನಾನು ಡೀಪ್ ಸ್ಲೀಪಲ್ಲಿ ಇದ್ದೆ ಅನ್ನೋದನ್ನು ಜಾಗೃತಿ ಆದ ಕೂಡಲೇ ಗೊತ್ತಾಗುತ್ತೆ. ಹಾಗಾಗಿ ಇದು ಮೂರು ಕಾಲದಲ್ಲೂ ತ್ರಿಕಾಲದಲ್ಲೂ ಇದು ಸತ್ಯವಾಗಿ ಇದೆ. ಆದರೆ ಈ ಜಗತ್ತು ಸತ್ಯವಾಗಿಲ್ಲ. ಯಾಕಂದರೆ ನಾನು ನೋಡುವ ಜಗತ್ತು, ಈಗಿನ ಜಗತ್ತು, ನಾನು ಸ್ವಪ್ನ ಸ್ಥಿತಿಗೆ ಹೋದಾಗಿಲ್ಲ ಅಂತಾಗೋಗುತ್ತೆ. ನನಗೆ ಈ ಜಗತ್ತು ಕನಸಲ್ಲಿ ಕನಸು ಕಾಣಲಿಕ್ಕೆ ಶುರು ಆದ ಕೂಡಲೇ ಈ ಜಗತ್ತು ಇಲ್ಲ ಅಂತಾಗತ್ತೆ. ಕನಸಿನಿಂದ ಸುಷುಪ್ತಿ ಸ್ಥಿತಿಗೆ ಹೋದಾಗ ಕನಸು ಇಲ್ಲ ಅಂತಾಗತ್ತೆ. ಸುಷುಪ್ತಿ ಸ್ಥಿತಿಯಿಂದ ಜಾಗೃತ ಸ್ಥಿತಿಗೆ ಬಂದಾಗ ಸುಷುಪ್ತಿ ಇಲ್ಲ ಅಂತಾಗತ್ತೆ. ಈ ದೃಷ್ಟಿಯಲ್ಲಿ ಭಗವತ್ಪಾದ ಶಂಕರರು ಹೇಳ್ತಾರೆ, ಬ್ರಹ್ಮ ಸತ್ಯ ಜಗನ್ಮಿಥ್ಯ. ಯಾಕಂದರೆ ಈ ಜಗತ್ತು ಬದಲಾವಣೆಗೆ ಒಳಪಟ್ಟಿದೆ, ಇದು ಒಂದೇ ಥರ ಇಲ್ಲ. ನಿನ್ನ ಪ್ರತಿದಿನದ ಜೀವನದಲ್ಲಿ ನೀನು ನೋಡಿದಾಗಲೂ ನಿನಗೆ ಗೊತ್ತಾಗತ್ತೆ ಜಾಗೃತ ಸ್ಥಿತಿ ಪರ್ಮನೆಂಟ್ ಆಗಿಲ್ಲ. ಅದು ರಾತ್ರಿ ಬಂದಾಗ ನೀನು ನಿದ್ದೆ ಮಾಡಿದಾಗ ಕನಸಿನ ಸ್ಥಿತಿಗೆ ಹೋಗ್ತೀಯ, ಕನಸಿನ ಸ್ಥಿತಿಯೂ ಪರ್ಮನೆಂಟ್ ಅಲ್ಲ. ನೀನು ದೀರ್ಘವಾಗಿ ನಿದ್ದೆ ಮಾಡಿದಾಗ ಡೀಪ್ ಸ್ಲೀಪ್ ಆಗಿ ಹೋದಾಗ ಸುಷುಪ್ತಿಗೆ ಹೋಗ್ತೀಯ, ಸುಷುಪ್ತಿಯೂ ಪರ್ಮನೆಂಟ್ ಅಲ್ಲ. ನೀನು ಎದ್ದಾಗ ನಿಂಗೆ ಗೊತ್ತಾಗತ್ತೆ, ನಾನು ದೀರ್ಘವಾಗಿ ನಿದ್ದೆ ಮಾಡಿದ್ದೆ, ಗಾಢವಾದ ನಿದ್ದೆ ಮಾಡಿದ್ದೆ, ಆದರೆ ಅದು ಸತ್ಯ ಅಲ್ಲ. ಈ ಒಂದು ಎಳೆಯಲ್ಲಿ ಭಗವತ್ಪಾದ ಶಂಕರರು ಹೇಳ್ತಾರೆ, ಆದರೆ ಈ ಎಲ್ಲ ಸ್ಥಿತಿಯಲ್ಲಿ ಇದ್ದ ಪರಬ್ರಹ್ಮ ತತ್ವ ಮಾತ್ರ ಸತ್ಯ. ಯಾಕಂದರೆ ಇದು ಎಲ್ಲ ಸ್ಥಿತಿಯಲ್ಲೂ ಈ ಪರಬ್ರಹ್ಮ ತತ್ವ ಇದೆ ಅಂತ ಭಗವತ್ಪಾದ ಶಂಕರಾಚಾರ್ಯರು ಹೇಳ್ತಾರೆ. ಇದನ್ನು ನಾವು ತಿಳ್ಕೊಳ್ಬೇಕು ಅಂತ. ಮುಂದೆ ಇನ್ನೊಂದು ವಾಕ್ಯ ಅಲ್ಲಿ ಕಂಟಿನ್ಯೂ ಆಗಿ ಏನು ಹೇಳ್ತಾರೆ, ನೀ ಜೀವ ಮತ್ತು ಬ್ರಹ್ಮರಿಗೆ ಯಾವುದೇ ವ್ಯತ್ಯಾಸ ಇಲ್ಲ, ಜೀವ ಬ್ರಹ್ಮರು ಒಂದೇ ಅಂತ. ಹೇಗೆ ಅಂದರೆ ಭಗವತ್ಪಾದರು ಹೇಳ್ತಾರೆ, ನಿಮ್ಮ ಜೀವ ಅನ್ನೋದು ಅವಿದ್ಯೆಯಿಂದ ಆವರಿಸಿಕೊಂಡಿದೆ. ಅವಿದ್ಯೆಯಿಂದ ಆವರಿಸಿಕೊಂಡದ್ರಿಂದ ನಿಮಗೆ ಜೀವಭಾವ ಬಂದಿದೆ. ಈ ಅವಿದ್ಯೆಯನ್ನು ತೊಲಗಿಸಿದರೆ ನಿನಗೆ ಆತ್ಮಭಾವ ಬರುತ್ತೆ. ನಿನಗೆ ಆತ್ಮಭಾವ, ನಾನು ಆತ್ಮ, ನಾನು ಪ್ರತ್ಯೇಗಾತ್ಮ ಅಂತ ಗೊತ್ತಾಗತ್ತೆ. ನಿನ್ನೊಳಗಿರೋ ಪ್ರತ್ಯೇಗಾತ್ಮನಿಗೂ ಹೊರಗಿರೋ ಪರಬ್ರಹ್ಮ ಸ್ವರೂಪಕ್ಕೂ ಅಂದರೆ ಪರಮಾತ್ಮನಿಗೂ ಯಾವುದೇ ವ್ಯತ್ಯಾಸ ಇಲ್ಲ ಅಂತ ಇಲ್ಲಿ ಭಗವತ್ಪಾದ ಶಂಕರರು ಹೇಳ್ತಾರೆ. ಅಂದರೆ ನಿನ್ನ ಜೀವನಿಗೂ ಪರಬ್ರಹ್ಮನಿಗೂ ವ್ಯತ್ಯಾಸ ಬರುವುದು ಮಾಯೆಯಿಂದ, ಈಶ್ವ ಮಾಯೆಯಿಂದ, ಹೊರ ಜಗತ್ತಿನಲ್ಲಿ ಮಾಯೆಯಿಂದ, ಒಳ ಜಗತ್ತಿನಲ್ಲಿ ಅವಿದ್ಯೆಯಿಂದ. ಈ ಅವಿದ್ಯೆ ಎನ್ನುವ ಉಪಾಧಿಯನ್ನು ತೆಗೆದಾಗ ಮತ್ತು ಈಶ್ವರ ಅನ್ನೋನಿಗಿರುವ ಮಾಯೆ ಅನ್ನುವ ಉಪಾಧಿಯನ್ನು ತೆಗೆದಾಗ ಇಲ್ಲಿ ಪ್ರತ್ಯಗಾತ್ಮ ಆತ್ಮ ಉಳಿಯುತ್ತೆ, ಅಲ್ಲಿ ಪರಬ್ರಹ್ಮ ಉಳಿಯುತ್ತೆ. ಈ ಆತ್ಮನಿಗೂ ಅಂದರೆ ಪ್ರತ್ಯಗಾತ್ಮನಿಗೂ ಪರಬ್ರಹ್ಮನಿಗೂ ಯಾವುದೇ ರೀತಿಯ ವ್ಯತ್ಯಾಸ ಇಲ್ಲ, ಇದು ಎರಡು ಒಂದೇ ಅಂತ ಭಗವತ್ಪಾದ ಶಂಕರರು ಹೇಳ್ತಾರೆ. ಹಾಗಾಗಿ ಬ್ರಹ್ಮ ಸತ್ಯ ಜಗನ್ಮಿಥ್ಯ ಜೀವೋ ಬ್ರಹ್ಮೈವ ನಾಪರಃ ಅಂತ ಉಪನಿಷತ್ತಿನ ವಾಕ್ಯದಲ್ಲಿ ಹೇಳ್ತಾರೆ. ಇದು ಭಗವತ್ಪಾದ ಶಂಕರರ ಅತ್ಯುನ್ನತವಾದ ಉಪದೇಶವಾಗಿದೆ ಎನ್ನುತ್ತಾ ಈ ವಿಡಿಯೋವನ್ನು ಮುಗಿಸ್ತೇನೆ. ನಿಮಗೆಲ್ಲ ವಂದನೆಗಳು ಮತ್ತು ಅಭಿನಂದನೆಗಳು.